ನಾವು ಆಟ ಆಡೋದು. ಅವರನ್ನ ಕೈದು ಕಲರ್ ಹೇಗೆ ಬಂದಿದೆ ನೋಡಿ. ನಾಳೆ ಸೀಮಂತ. ಹಾಯ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವರು ಕೂಡ ಬಂದರು ಟೆಂಪಲಿಂದ. ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಟೆಂಪಲ್ಗೆ, ಹಾಗೆ ಇವರು ಹೋಗಿ ಬಂದರು. ಆರತಿ ಮಾಡಲಿಕ್ಕುಂಟು, ಅದಕ್ಕೋಸ್ಕರ ಅಲ್ಲಿ ಹೀಗೆ ಆರತಿ ತಟ್ಟೆ. ಆನಂತರ 5 ಬಗೆಯ ಫ್ರೂಟ್ಸ್ ಬೇಕು. ಸೊ ಹಾಗೆ ಇಲ್ಲಿ ಫ್ರೂಟ್ಸ್ ತಂದಿಟ್ಟಿದ್ದಾರೆ. ಇದು ಹಿಂಗಾರ. 10:30ಗೆ ಹೂ ಸಾರಿ ಎಲ್ಲ ಕೊಡಲಿಕ್ಕಿತ್ತು. ಹಾಗೆ ನಾವು ಹೊರಡುವಾಗಲೇ ಎಲ್ಲ ರೆಡಿ ಎಲ್ಲ ಮಾಡಿ, ಅಂದರೆ ಈ ಸಾರಿಯಲ್ಲಿ ಒಂದು ಫೋಟೋಶೂಟ್ ಮಾಡೋಣ ಅಂತ ಹೇಳಿ ಮನೆ ಹತ್ತಿರನೇ ಫೋಟೋಶೂಟ್ ಮಾಡಿದ್ವಿ. ಒಂದು ಹಾಲು, ನಾವು ಹಾಲಲ್ಲಿ ಫಂಕ್ಷನ್ ಇಟ್ಟದೆ. ನಮ್ಮದು ತುಳುನಾಡಿನ ಸಾಂಪ್ರದಾಯಿಕ ಪ್ರಕಾರ ಇಲ್ಲಿ ನಮಗೆ ಸೀಮಂತ ಹೇಗೆ ಪಡಿಸ್ತಿದ್ದಾರೆ ನೋಡಿ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel. Yes, ಇದು ಬೆಳಗ್ಗೆಯಿಂದ ನಾವು ವಿಡಿಯೋ ಸ್ಟಾರ್ಟ್ ಮಾಡಿದ್ದೇವೆ. ಯಾಕಂತ ಹೇಳಿದರೆ ನಂದು ಸೀಮಂತ ಇದ್ದದ್ದು ಸಂಡೇ. ಸೊ ಸ್ಯಾಟರ್ಡೇ ನಮ್ಮ ಮನೆಯಲ್ಲಿ ತಂಬಿಲ ಇತ್ತು, ವರ್ಷಾವಧಿ. ಸೊ ಹಾಗೆ ನಾವು ಶುಕ್ರವಾರ ಬೆಳಗ್ಗೆ ಮೆಹಂದಿ ಇಡೋಣ ಅಂತ ಅಂದ್ಕೊಂಡಿದ್ವಿ. ಯಾಕಂತ ಹೇಳಿದರೆ ಮಧ್ಯಾಹ್ನ ನಂತರ ಇವರ ತಂಗಿ ಕೂಡ ಫ್ರೀ ಇರಲಿಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಇಡ್ತಿದ್ದೇವೆ. ನೋಡಿ, ನಾನು ಮತ್ತೆ ನನ್ನ ಅಳಿಯ ಹೇಗೆ ಆಟ ಆಡ್ತಿದ್ದೀವಿ ಅಂತ. ದಾದಲ್ಪುಂದಚ್ಚು ಗೊಬ್ಬುನು ಗೊಬ್ಬುನು ನಾವು ಆಟ ಆಡೋದು. ಏರು. ಸೊ ನನ್ನ ಕೈದು ಕಲರ್ ಹೇಗೆ ಬಂದಿದೆ ನೋಡಿ. ನಾಳೆ ಸೀಮಂತ. ಸೊ ಇನ್ನೆಲ್ಲ ರೆಡಿ ಮಾಡಬೇಕು, ಯಾವುದು ಕೂಡ ರೆಡಿ ಆಗಲಿಲ್ಲ. ಎಲ್ಲ ಹಾಯ್ ಮಕ್ಕಳೇ.
ಹಾಯ್.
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 <laughs>
ಹಾಯ್.
ಹಾಯ್.
ಹಾಯ್. ಹಾಯ್.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಇನ್ನು ಬಬ್ಲಿ. ಹಾಂ, ಮಂಡೆ. ನಾನು ಮತ್ತೆ ಇವನೇ ಆಟ ಆಡ್ತಾ ಇದ್ದೀವಿ. ನನ್ನೊಟ್ಟಿಗೆ ಸ್ವಲ್ಪ ಕೆಲಸ ಕೂಡ ಮಾಡಿದ. ಮತ್ತೆ ಜಜ್ಜ ಕೆಲಸ ಮಾಡ್ತಾರ ತೀರು? ಹಾಂ, ಕಜಾಗಿತ್ತಾರತಿ? ಹಾಂ, ಆಡ್ತಾರ ತೀರು? ಹಾಂ, ಏನು ಆಡ್ತೀನಿ? ದಚ್ಚ ಆಡ್ತೀನಿ. ವಾ, ವೆರಿ ಗುಡ್. ಇವರು ಕೂಡ ಬಂದರು ಟೆಂಪಲಿಂದ. ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಟೆಂಪಲ್ಗೆ, ಹಾಗೆ ಇವರು ಹೋಗಿ ಬಂದರು. ಸೊ ಇವತ್ತೊಂದಿನ ಮಾತ್ರ ರೆಸ್ಟ್, ನಾಳೆ ಫುಲ್ ಬ್ಯುಸಿ. ಫಂಕ್ಷನ್ ಉಂಟಲ್ಲ, ಇವತ್ತು ಕೂಡ ಫಂಕ್ಷನ್ ಉಂಟು, ನಾಳೆ ಕೂಡ ಫಂಕ್ಷನ್ ಉಂಟು. ಸ್ವಲ್ಪ ಕೂಡ ಫ್ರೀ ಇಲ್ಲ, ಹಾಗೆ ಫುಲ್ಲು ಬ್ಯುಸಿ ಬ್ಯುಸಿ ಆಗಿದೆ. ಏನು ಬರ್ತೀನೋ? ರಾತ್ರಿ ಕುತ್ಕೊಂಡು ಸೀಮಂತಕ್ಕೆ ತಯಾರಿ ಮಾಡ್ತಿದ್ದಾರೆ. ಇದಂತ ಹೇಳಿದರೆ ನಮ್ಮದು ಸಾಸೆ ಮುಂಚೆ ಅಂತ. ಯಾಕಂತ ಹೇಳಿದರೆ ಇದು ಕೊಟ್ಟಾದ ನಂತರ ನನಗೆ ಗಂಡನ ಮನೆಗೆ ಇನ್ನು ಬಾಣಂತನ ಆದ ನಂತರನೇ ಹೋಗಲಿಕ್ಕೆ. ಈಗ ತಾನೇ ಇದ್ದದಷ್ಟೇ, ಬೆಳಗ್ಗೆ 6:30 ಆಯಿತು. ಇವತ್ತು ಸೀಮಂತ ಫಂಕ್ಷನ್ ಉಂಟಲ್ಲ, ಹಾಗೆ ಎಲ್ಲ ರೆಡಿ ಆಗಬೇಕಲ್ಲ. ಸೊ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ ಇಲ್ಲಿ. ಏನೆಲ್ಲ ಬೇಕು ನೋಡಿ, ಮುಂಚೆನೇ ತಯಾರಿ ಮಾಡಿಟ್ಟಿದ್ದೇವೆ. ಮತ್ತು ಹೊರಡುವಾಗ ಅದಿಲ್ಲ ಇದಿಲ್ಲ ಅಂತ ಆಗ್ತದೆ, ಅದಕ್ಕೋಸ್ಕರ. ಅಲ್ಲಿ ಆರತಿ ಮಾಡಲಿಕ್ಕುಂಟು, ಅದಕ್ಕೋಸ್ಕರ ಅಲ್ಲಿ ಹೀಗೆ ಆರತಿ ತಟ್ಟೆ. ಆನಂತರ 5 ಬಗೆಯ ಫ್ರೂಟ್ಸ್ ಬೇಕು. ಸೊ ಹಾಗೆ ಇಲ್ಲಿ ಫ್ರೂಟ್ಸ್ ತಂದಿಟ್ಟಿದ್ದಾರೆ. ಇದು ಹಿಂಗಾರ, ಇದು ಹಿಂಗಾರ ನಮಗೆ ಮೇನ್ ಸೀಮಂತಕ್ಕೆ. ಅದಕ್ಕೆಲ್ಲ ಇಡಲಿಕ್ಕೆಲ್ಲ ಉಂಟು. ಇದು ಮಂಡಕ್ಕಿ ಮತ್ತು ಅಕ್ಕಿ ಹುಡಿ, ಬೆಲ್ಲ ಎಲ್ಲ ಹಾಕಿ ಈಗ ರೆಡಿ ಮಾಡಲಿಕ್ಕುಂಟು. ಈಗ ಇವರೆಲ್ಲ ರೆಡಿ ಮಾಡ್ತಾರೆ. ಅದೆಲ್ಲ ತೆಂಗಿನಕಾಯಿ ಎಲ್ಲ ಸೇರಿಸಿ ಎಲ್ಲ ರೆಡಿ ಮಾಡಿ ಮತ್ತು ಅದೆಲ್ಲ ಬಡಿಸಲಿಕ್ಕೆಲ್ಲ ಉಂಟು. ಸೊ ಇಲ್ಲಿ ಸಾನದಿಗೆ ಬೇಕು ನಮಗೆ. ಮತ್ತು ಇದರಲ್ಲಿ ನಂತರ ಇದರಲ್ಲಿ ಎಲೆ ಅಡಿಕೆ ಮತ್ತು ಕೆಲವು ಉಂಟು, ಕೆಲವು ಬಗೆಯ ಸಾಮಾನೆಲ್ಲ ಉಂಟು ಇದರಲ್ಲಿ. ನೋಡಿ, ಇದು ಬಾಳೆಹಣ್ಣು. ನಮ್ಮದರಲ್ಲಿ ಬಾಳೆಹಣ್ಣು, ಚಕ್ಕುಲಿ ಮತ್ತು ಲಡ್ಡು ಊಟ ಬಡಿಸಿ ಆದ ನಂತರ ಬಂದ ಗೆಸ್ಟಿಗೆಲ್ಲ ಕೊಡಲಿಕ್ಕುಂಟು. ಸೊ ಹಾಗೆ ಬಾಳೆಹಣ್ಣು ತಂದಿದ್ದಾರೆ. ಚಕ್ಕುಲಿ ಮತ್ತು ಲಡ್ಡನ್ನು ಆರ್ಡ್ರ್ ಕೊಟ್ಟಿದ್ದೇವೆ.
ಇದು ನನ್ನ ಹಸ್ಬೆಂಡಿದು ಡ್ರೆಸ್. ನನ್ನ ಸ್ಯಾರಿ ಆಲ್ರೆಡಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೇನಲ್ಲ, ಸೊ ಅದೇ. ಇನ್ನು ರೆಡಿಯಾದ ನಂತರ ನಾನು ಹೇಗೆ ಕಾಣ್ತೇನೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಸೊ ಇನ್ನು ಕೆಲವು ತಯಾರಿಯೆಲ್ಲ ಮಾಡಲಿಕ್ಕುಂಟು. ಮತ್ತೆ ಸಿಗೋಣ, ಬಾಯ್. ಮನೆಯಿಂದ ಹೊರಡುವಾಗ ವಿಡಿಯೋ ಮಾಡಬೇಕಂತ ಅಂದ್ಕೊಂಡದ್ದು ನನಗೆ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂತ ಹೇಳಿದರೆ ತುಂಬ ಗಡಿಬಿಡಿ ಆಯಿತು. 10:30ಗೆ ಹೂ ಸಾರಿ ಎಲ್ಲ ಕೊಡಲಿಕ್ಕಿತ್ತು. ಹಾಗೆ ನಾವು ಹೊರಡುವಾಗಲೇ ಎಲ್ಲ ರೆಡಿ ಎಲ್ಲ ಮಾಡಿಟ್ಟಿದ್ದಾರೆ. ಬ್ಯೂಟಿಷಿಯನ್ ಕೂಡ ಬಂದಿದ್ದರು, ಬ್ಯೂಟಿ ಪಾರ್ಲರ್ನವರು ಕೂಡ. ಆದರೆ ನಾನು ರೆಡಿ ಆಗುವಾಗ 9:30 ಆಗಿತ್ತು. ಮತ್ತು ಫೋಟೋಶೂಟ್ ಎಲ್ಲ ಇತ್ತು. ಇದರಲ್ಲಿ ಅಂದರೆ ಈ ಸಾರಿಯಲ್ಲಿ ಒಂದು ಫೋಟೋಶೂಟ್ ಮಾಡೋಣ ಅಂತ ಹೇಳಿ ಮನೆ ಹತ್ತಿರನೇ ಫೋಟೋಶೂಟ್ ಮಾಡಿದ್ವಿ. ಸೊ ಹಾಗೆ ಲೇಟ್ ಆಯಿತು. ಆನಂತರ ಇಲ್ಲಿ ನನ್ನ ಗಂಡ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪೆಲ್ಲ ತೆಗಿತಾ ಇದ್ದರು. ಇಲ್ಲಿ ಹೊರಗಡೆ ನಾವು ಈ ಥರ ವೆಲ್ಕಮ್ಗೆ ಇಟ್ಟಿದ್ದೇವೆ. ಇಲ್ಲಿ welcome drinks ಕೂಡ ಇಟ್ಟಿದ್ದಾರೆ. ಸೊ ನಂತರ ಇದು ನಮ್ಮದು ಹಾಲು. ನಾವು ಹಾಲಲ್ಲಿ ಫಂಕ್ಷನ್ ಇಟ್ಟದ್ದು, ಯಾಕಂತ ಹೇಳಿದರೆ ಮನೆಯಲ್ಲಿ ಜಾಗ ಇರಲಿಲ್ಲ, ಅಷ್ಟೊಂದು ಜಾಗ ಇಲ್ಲಲ್ಲ. ತುಂಬ ಅಂದರೆ ತುಂಬ ಜನ ಎಲ್ಲ ಬಂದಾಗ ಇಲ್ಲಿ ಇಕ್ಕಟ್ಟೆಲ್ಲ ಆಗ್ತದೆ, ಅದಕ್ಕೋಸ್ಕರ ಹಾಲಲ್ಲೇ ಇಟ್ಟಿದ್ದೇವೆ. ಇಲ್ಲಿ ನಂದು ಫಸ್ಟ್ ಸಾರಿ ಎಲ್ಲ ಕೊಟ್ಟಾದ ನಂತರ, ಹೂ ಸಾರಿ ಎಲ್ಲ ಕೊಟ್ಟಾದ ನಂತರ ಇದು ಸೆಕೆಂಡ್ ಸಾರಿ, ಮೈನ್ ಸಾರಿ, ಗ್ರೀನ್ ಸಾರಿಯಲ್ಲಿ ಫೋಟೋ ತೆಗೆದಿದ್ದಾರೆ ನಂದು. ಸೊ ಇನ್ನು ಬಡಿಸಲಿಕ್ಕೆ ಕುತ್ಕೊಳಿಸಿದ್ರು ನೋಡಿ. ಇದು ನನ್ನ ಹಸ್ಬೆಂಡ್ ಪಾಪ, ಅವರಿಗೆ ಸಹ ಆಚೆ ಈಚೆ ಎಲ್ಲ ಕರಿತಾ ಇದ್ದರು, ಅಲ್ಲಿಗೆ ಇಲ್ಲಿಗೆ ಅದು ಬೇಕು ಇದು ಬೇಕೆಲ್ಲ ಅಂತ. ಆನಂತರ ಆದರೂ ಕೂಡ ಒಂದೊಂದು ಕ್ಲಿಪ್ಪೆಲ್ಲ ತೆಗಿತಿದ್ರು, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಸ್ ಎಲ್ಲ ತೆಗೆದು ಈಗ ನಾನಿಲ್ಲಿ ಅಟ್ಯಾಚ್ ಮಾಡಿ ಹಾಕ್ತಿದ್ದೇನೆ. ಸೊ ಇಲ್ಲಿ ನಮ್ಮದು ತುಳುನಾಡಿನ ಸಾಂಪ್ರದಾಯಿಕ ಪ್ರಕಾರ ಇಲ್ಲಿ ನಮಗೆ ಸೀಮಂತ ಹೇಗೆ ಬಡಿಸ್ತಿದ್ದಾರೆ ನೋಡಿ. ಸೊ ನನ್ನನ್ನು ಕುತ್ಕೊಳಿಸಿ ಈ ಥರ ಎಲ್ಲ ಒಂದೊಂದು ಐಟಮ್ಸ್ ಎಲ್ಲ ಇಟ್ಟು ಬಡಿಸ್ತಿದ್ದಾರೆ. ಇವರಂತ ಹೇಳಿದರೆ ನಾವು ಆರ್ಡ್ರ್ ಕೊಟ್ಟಿದ್ದೇವೆ. ಇಲ್ಲಿ ನಮಗೆ ಮೇನ್ ಯಾರು ಬಡಿಸಬೇಕು ಅವರ ಹತ್ರ ಇವರು ಕೊಡ್ತಾರೆ. ಒಬ್ಬರು ಅಲ್ಲಿ ಆರ್ಡ್ರ್ ಕೊಟ್ಟವರೇ ಬಂದು ಇಲ್ಲಿ ಬಡಿಸಲಿಕ್ಕೆ ಬರ್ತಾರೆ. ಇಲ್ಲಿ ನೋಡಿ, ಅವರು ಯಾವ ಥರ ಹೇಳ್ತಾರೆ ಆ ಥರ ಬಡಿಸಿದರೆ ಆಯಿತು. ಸೊ ನಾವಿಲ್ಲಿ ನನ್ನ ಗಂಡನ ತಂಗಿ ಬಡಿಸ್ತಿದ್ದಾರೆ ನನಗಿಲ್ಲಿ. ಸೊ ನಾನು ಹೇಗೆ ಕಾಣ್ತಿದ್ದೇನೆ ಈ ಸ್ಯಾರಿಯಲ್ಲಿ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಸೊ ಫಸ್ಟ್ ಸ್ಯಾರಿ ಕೂಡ ನನಗೆ ಅಂದರೆ ತುಂಬ ಒಳ್ಳೆ ಕಾಣ್ತಿತ್ತು. ಸೆಕೆಂಡ್ ಸ್ಯಾರಿ ಕೂಡ ಚಂದನೇ ಇತ್ತು, ಇದು ಸ್ಯಾರಿ ಕೂಡ ಚಂದನೇ ಇತ್ತು. ಸೊ ನಮ್ಮದು ವಿಡಿಯೋ ಕೂಡ ಉಂಟು, ಅದು ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡ್ತೇನೆ ನಾನು ಅದನ್ನು ಕೂಡ. ಸೊ ಸ್ವಲ್ಪ ಲೇಟ್ ಆಯಿತು, ಯಾಕಂತ ಹೇಳಿದರೆ ಎಡಿಟ್ ಮಾಡಲಿಕ್ಕೆಲ್ಲ ತುಂಬ ಅಂದರೆ ತುಂಬ ಟೈಮ್ ಆಯಿತು. ಸೊ ಹಾಗೆ ವಿಡಿಯೋ ಎಲ್ಲ ಅಪ್ಲೋಡೆಲ್ಲ ಲೇಟ್ ಆಗ್ತಾ ಉಂಟು.
ಅವರು ಹೇಗೆ ಹೇಳಿಕೊಡ್ತಾರೆ ನೋಡಿ, ಆ ರೀತಿಯಲ್ಲಿ ಬಡಿಸೋದು ನೋಡಿ. ಅವರು ಯಾವ ರೀತಿ ಹೇಳಿಕೊಡ್ತಾರೆ ಆ ರೀತಿಯಲ್ಲಿ ಬಡಿಸ್ತಾರೆ. ಲಾಸ್ಟಿಗೆ ಅವರೇ ಇದು ಅಂತ ಹೇಳಿದರೆ ಫಸ್ಟ್ ಇವರು ಇದು ಮಾಡಲಿಕ್ಕೆ ಫಸ್ಟ್ ಕೈಯಲ್ಲಿಟ್ಟು ನಂತರ ಅವರೆಲ್ಲ ಇದು ಮಾಡ್ತಾರೆ, ಸೆಟ್ ಮಾಡ್ತಾರೆ.
ಮೆಲ್ಲ.
ಜ್ಯೂಸ್ ಖಾಲಿ ಆಯ್ತು. ಸ್ಪ್ರೈಟ್ ಅದೇ.
ಸೊ ಇಲ್ಲಿ ಫೈನಲ್ ಟಚಪ್ ಕೊಡ್ತಿದ್ದಾರೆ ನೋಡಿ, ಯಾವ ರೀತಿ ಅವರು ಸೆಟ್ ಮಾಡಿದ್ದಾರೆ ಅಂತ. ಸೊ ಇದೆಲ್ಲ ಬಡಿಸಿ ಆದ ನಂತರ ಫುಲ್ ವಿಶಿಂಗ್ ಎಲ್ಲ ಇತ್ತು. ನನಗೆ ಆರತಿ ಎಲ್ಲ ಮಾಡಿ ಆನಂತರ ವಿಶಿಂಗ್ ಎಲ್ಲ ಮಾಡುವವರು ವಿಶ್ ಮಾಡಿ ಹೋಗ್ತಿದ್ದಾರೆ, ಆರೈಸಿ ಹೋಗ್ತಿದ್ರು. ಸೊ ಇಲ್ಲಿ ಆರತಿ ಮಾಡ್ತಿದ್ದಾರೆ ನೋಡಿ. ಸೊ ನಂತರ ನಾವು ಮನೆಗೆ ಬಂದ್ವಿ. ಯಾಕಂತೇಳಿದ್ರೆ ಮನೆಗೆ ಬರುವ ವಿಡಿಯೋ ಎಲ್ಲ ಮಾಡಲಿಕ್ಕೆಲ್ಲ ಆಗಲಿಲ್ಲ. ತುಂಬ ಅಂದರೆ ತುಂಬ ಸುಸ್ತಾಗಿತ್ತು, ಪ್ಲಸ್ ಎಲ್ಲ ಬ್ಯುಸಿಯಾಗಿದ್ದರು, ಯಾರು ಕೂಡ ವೀಡಿಯೋ ಮಾಡಲಿಲ್ಲ. ಸೊ ಮನೆಗೆ ಬಂದ ನಂತರ ಅಲ್ಲಿ ಬಡಿಸಿಟ್ಟಂತಹ ಎಲ್ಲ ಸ್ವೀಟ್ಸನ್ನು ಎಲ್ರಿಗೂ ಮನೆ ಹತ್ತಿರದವರಲ್ಲಿ ಕೊಡಬೇಕು. ಹಾಗೆ ಎಲ್ಲ ಇಲ್ಲಿ ಮಾತಾಡ್ತಾ ಹಿಂದಿನ ಕಾಲದಲ್ಲಿ ಯಾವ ರೀತಿ ಎಲ್ಲ ನಾವು ಸೀಮಂತ ಎಲ್ಲ ಮಾಡ್ತಿದ್ರು ಅಂತ ಅಜ್ಜಿ ಇಲ್ಲಿ ಕುತ್ಕೊಂಡು ಹೇಳ್ತಿದ್ದಾರೆ. ಸೊ ಹಾಗೆ ಇಲ್ಲಿ ಇವರು ಮಾತಾಡ್ತಾ ಎಲ್ಲ ಹುಡಿ ಎಲ್ಲ ಎಲ್ಲ ಸ್ವೀಟ್ಸನ್ನೆಲ್ಲ ಹುಡಿ ಮಾಡಿ ಎಲ್ರಿಗೂ ಹಂಚೋದು ನಮ್ಮ ಊರಿನಲ್ಲಿ.
ಆಡೆ ಕೊರ್ರೆ ಬಲ್ಯ ಅಡ್ಡೆ.
ಅಡೆ ಮೂಲು ಬಾಲಕ ಕೊರಲಿ ಅತ್ತೇನು ಕೊರ್ರಜ್ಜಿ.
ಏರೆಗೆ?
ಅಡೆಗೆ ಅಡೆ ಅವು ಎಣ್ಣೆ ಹೊತ್ತುಂಡ ಎಂಕ.
ರಾಘವೇಂದ್ರ ಪಿದಾಯಿರು ಕೊಡ್ಡೆ.
ಬೆದಡಂಡ ಅಂಚಿದ ಬರುಡಂಡ ಅಪ್ಪೆಲ್ಲ.
ಅವು ಬಾಕ್ಸ್ ಉಂಟು.
ಅವು ಕೊರಲಿ, ಇಂದು ಕೊರ್ರೆ ಬಲ್ಲಿ.
ಅವು ನಮ್ಮ ಬಲ.
ಅಲ್ಲೇ ಬಿಸಿ ಮೂಲು ತಮ್ಮನ ಅಡೆ ಕಡ ಕೊಡ್ತೇವೆ, ಅಡೆ ಕೊರ್ದು ಕಡ ಕೊಡ್ತೇವೆ.
ಅವು ಉಂಡದ ಅಡ್ಡೆ ಬಾಕ್ಸ್.
ಕನ್ನಡದ ಬಾಕಿ ಆವಡ್ಡ ಅತ್ತದ ಪಾಡ್ಬೇಕು ಅವು ಅಡ್ಡ ಪೂರ ಕನ್ನಡ ಕೊಟ್ಟು.
ಅಂದಂದು ದುಮ್ಮಂತಿ ಎಂಕಲ್ ಬಂಚೆ.
ನಾನು ಮನೆಗೆ ಬಂದ ಸ್ವಲ್ಪ ಹೊತ್ತಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು. ಯಾಕಂತ ಹೇಳಿದರೆ ಅವರು ಮರು ದಿವಸ ಅಬುಧಾಬಿಗೆ ಹೋಗಲಿಕ್ಕೆ. ಸೊ ಅವರು ಬಂದದ್ದು ಖಾಲಿ 5 ಡೇಸ್ ರಜೆಯಲ್ಲಿ ಬಂದದ್ದು. ಸೊ ಹಾಗೆ ಅವರು ಕೂಡ ಬಂದಿದ್ದರು. ಎಲ್ಲರೂ ಒಟ್ಟಿಗೆ ಸೇರಿ ಇಲ್ಲಿ ಕೆಲಸ ಎಲ್ಲ ಮಾಡ್ತಿದ್ದಾರೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತೇನೆ. Thank you.